ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನತ್ತ ಒಂದು Sankalpa. ಪ್ರತಿ ವಾರವೂ ಕೂಡ ರಾಘವೇಂದ್ರರ ಮಠ ದರ್ಶನ ಮಾಡಬೇಕು, ರಾಯರ ಚರಣಪಾದಗಳನ್ನ ದರ್ಶನ ಮಾಡಬೇಕು, ಆ ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸ್ಬೇಕು ಅನ್ನೋದು ಒಂದು Sankalpa. ಯಾಕಂದ್ರೆ ನಾನೊಬ್ಬನೇ Sankalpa ಮಾಡಿ ನನ್ ನನ್ನದೇ ಒಂದು ಪುಣ್ಯವನ್ನ ಪಡೆದುಕೊಳ್ಳಿಕ್ಕೆ ನಾನು ಸಾಧ್ಯ ಇಲ್ಲ. ತಮ್ಮೆಲ್ಲರಿಗೂ ಕೂಡ ಆ ಸೌಭಾಗ್ಯವನ್ನ ಧರಿಸುವಂತಹ ಆ ಭಾಗ್ಯ ನನಗೆ ಆ ಪರಮಾತ್ಮ ಶ್ರೀನಿವಾಸ ದೇವರು ಹಾಗೂ ರಾಯರು ನನಗೆ ನಿಂತು ಮಾಡಿಸಿದ್ದಾರೆ. ಮತ್ತೆ ಅದರ ಜೊತೆ ಜೊತೆಯಾಗಿ ನಮ್ಮ ಸನಾತನ ಧರ್ಮ ಧರ್ಮದ ಆಚರಣೆಗಳು, ಪ್ರಾಮುಖ್ಯತೆಗಳು ಹಾಗೂ ರಾಯರ ಬಹಳಷ್ಟು ಚಿಂತನೆಗಳು, ಯತಿವರೇಣ್ಯರ ಎಲ್ಲ ಚಿಂತನೆಗಳು ಮತ್ತು ಮಧ್ವಾಚಾರ್ಯರ ಎಲ್ಲ ಒಂದಷ್ಟು ಕಾರ್ಯಕ್ರಮವನ್ನ ನಮ್ಮ ಸಮಯ ಸಿಕ್ಕಾಗಲೆಲ್ಲ ನಾವು ಸೇರಿಸುವಂತಹ ಭಾಗ್ಯ ಮಾಡ್ತಾ ಇದ್ದೇವೆ. ಹಾಗಾದ್ರೆ ನಮಗಿಲ್ಲಿ ರಾಯರು ಅಂದಾಗ ನಮಗೆ ಕಾಣೋದು ಭವ್ಯವಾದಂತಹ ಬೃಂದಾವನ. ಆ ಬೃಂದಾವನ ನೋಡಿದರೆ ಸಾಕು, ನಮ್ಮಲ್ಲಿರುವಂತಹ ಸರ್ವ ಪಾಪಗಳು, ಸರ್ವ ಕಷ್ಟಗಳು, ಮನಸ್ಸಿನಲ್ಲಿರುವಂತಹ ಕೋಲಾಹಲಗಳು ಎಲ್ಲವೂ ಕೂಡ ದೂರವಾಗಿ ನಮಗೆ ಬೃಂದಾವನ ಒಂದು ಅಭೂತಪೂರ್ವವಾದಂತಹ ಒಂದು ದೃಶ್ಯ ನಮ್ಮ ಕಣ್ಮುಂದೆ ಬರುತ್ತೆ. ನಾನು ಕೂಡ ಈ ಮಠದರ್ಶನ ಮಾಡ್ಬೇಕಾದ್ರೆ ನನ್ನ ಕನಸಿನಲ್ಲಿ ಕಾಣಿಸಿಕೊಂಡದ್ದು ಬಹ ಬಹಳಷ್ಟು ನಾನು ಎಲ್ಲೂ ಹೇಳಿರ್ಲಿಲ್ಲ. ಈ ಬೃಂದಾವನ ವಿಷಯ ಬಂದಾಗ ನಾನು ಹೇಳಲೇಬೇಕಾದಂತಹ ಸಂದರ್ಭ ಬಂದಿದೆ. ನನಗೆ ಯಾಕಪ್ಪ ಈ ಬೃಂದಾವನ ದರ್ಶನ ಮಾಡ್ಬೇಕು ಅನ್ಸುತ್ತಂದ್ರೆ, ನನ್ನ ಕನಸಿನಲ್ಲಿ ಬಂದದ್ದು ಬೃಂದಾವನವೇ, ಭವ್ಯವಾದ ಬೃಂದಾವನ. ಹಾಗಾದ್ರೆ ನನ್ನ ಜೀವನದ ಗುರಿ ಇದೇ ಆಗ್ಬೇಕು ಅಂತ ಹೇಳಿ ನಾನು ಮಾಡ್ಕೊಂಡ ಹೋಗ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ, ರಾಯರ ಬೃಂದಾವನದ ಬಗ್ಗೆ ಒಂದಷ್ಟು ವಿಷಯಗಳನ್ನ ನಾವು ಆಚಾರ್ಯರಲ್ಲಿ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಮ್ನಾಜಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳ ಒಳ್ಳೆಯ ಪ್ರಶ್ನೆ. ನಾವೆಲ್ಲ ಬೃಂದಾವನ ಬೃಂದಾವನ ಅಂತ ಕೇಳೋದೆ ಒಂದು ತುಳಸಿ ಬೃಂದಾವನ, ಇನ್ನೊಂದು ರಾಯರ ಬೃಂದಾವನ. ಹಾಗೆ ನಾವು ಶಬ್ದಗಳನ್ನ ಕೇಳ್ತೀವಿ. ಗೊಂದಲ ಒಂದು ಕೆಲವ್ರಿಗಿದೆ, ಏನಂದ್ರೆ ಬೃಂದಾವನನೋ ಬೃಂದಾವನನೋ ಅಂತ ಒಂದು ಗೊಂದಲ ಇದೆ.
ಖಂಡಿತ ಖಂಡಿತ.
ಅದೇ ಎರಡೂ ಸರಿ.
ಹಾ.
ಯಾಕೆ ಅಂದ್ರೆ ವೇದವ್ಯಾಸರೋ ವೇದವ್ಯಾಸರೋ ಅಂತ ಒಂದ್ ಮಾತಿದೆ.
ಹ.
ವೇದವ್ಯಾಸರು ಅಂತ ಉತ್ತರ ಭಾರತದವರು ಕರೀತಾರೆ, ಈ ಕಡೆ ದಕ್ಷಿಣಾತ್ಯದವರು ದಾಕ್ಷಿಣಾತ್ಯವರು ವೇದವ್ಯಾಸರು ಅಂತ ಕರೀತಾರೆ.
ಹಾ. ವೇದ ಹ್ಮ್.
ಹೀಗೆ ವೇದವ್ಯಾಸರು ವೇದವ್ಯಾಸರು ಎರಡೂ ಕೂಡ ಸರಿಯಾಗಿದೆ.
ವೇದ
ವಾನ ಬಾ ಅಂತಾರೆ, ಬಾನ ಬಾ ಅಂತಾರೆ. ಈ ನಿಟ್ಟಿನಲ್ಲಿ ಬೃಂದಾವನ ಬೃಂದಾವನ ಯಾರ ಮನಸ್ಸಿಗೆ ಹೇಗಿದೆಯೋ ಹಾಗೆ ಹೋಗ್ಬೋದು, ತೊಂದರೆ ಇಲ್ಲ.
ಹೌದು. ಹೌದು.
ಆದ್ರೆ ಎರಡೂ ಕಡೆ ವೃಂದಾವನ ಅಂದ್ರೆ ಏನರ್ಥ, ಶಬ್ದಕ್ಕೆ ಏನರ್ಥ ಅಂತ ಗೊತ್ತಾಗ್ಬೇಕು ನಮ್ಗೆ. ನೀವು ತುಳಸಿ ವೃಂದಾವನದ ಹತ್ರ ಹೋದಾಗ ತುಳಸಿ ಗೊಂಚಲ ನೋಡ್ತೀರಿ, ಆ ತುಳಸಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಅದರ ವೃಂದ ಅಂದ್ರೆ ಗುಂಪು ಅಂತ ಅರ್ಥ. ಆ ಗುಂಪನ್ನ ನೋಡ್ತೀರಿ, ಎಷ್ಟು ಸೊಗಸಾಗಿದೆ ಅಪ್ಪ ವೃಂದಾವನ ಅಂತ.
ಹ್ಮ್.
ನಮ್ಗೆ ತುಳಸಿ ವೃಂದಾವನ ಎಷ್ಟೋ ಸಲ ಎಷ್ಟೋ ಜನರಿಗೆ ಇದು ರಾಯರ ವೃಂದಾವನ ಅನ್ಕೊಂಡ್ಬಿಡ್ತಾರೆ ಎಲ್ಲೋ ಕಡೆ ಬೆಳೆದಿದ್ದಾಗ. ಯಾಕಂದ್ರೆ ಈಗ ಎಲ್ಲಾ ಕಡೆ ವೃಂದಾವನ ಅಂದ್ರೆ ಅದು ಪರಿಕಲ್ಪನೆ ರಾಯರ ವೃಂದಾವನ ಅಂತ.
ಹೌದು.
ತುಳಸಿ ಏನೋ ಬೆಳೆದಿದೆ ಅಂತ ಅನ್ಕೊಂಡ್ಬಿಡ್ತಾರೆ, ತುಳಸಿ ವೃಂದಾವನ ಅಂತಲ್ಲ, ರಾಯರ ವೃಂದಾವನನೇ, ಗುರುಗಳ ವೃಂದಾವನ ಅಂತ ಭಾವನೆಯಲ್ಲಿ ಎಷ್ಟೋ ಕಡೆ ನಮ್ಗೆ ಎಲ್ಲೆಲ್ಲಿ ಈಗ ವೃಂದಾವನಗಳ ಈ ದೇವಸ್ಥಾನ ಆಗಿರಲ್ಲ, ಆದ್ರೆ ಖಾಲಿ ಜಾಗದಲ್ಲಿ ಕಂಡಿರತ್ತೆ, ರಾಯರ ವೃಂದಾವನ ಅಂತ ರಾಯರು ಅಂತ ನಮಸ್ಕಾರ ಹಾಕ್ತಾ ಇರ್ತಾರೆ. ಅದೇ ನಿಜ, ಅವರವರ ಭಾವನೆಗೆ ರಾಯರು ಎಲ್ಲಿದ್ರು ಕೂಡ ಕಂಡೇ ಕಾಣ್ತಾರೆ, ಅದು ನಿಜ. ಈ ವೃಂದಾವನ ಅಂದ್ರೆ ಏನು ಅಂತ ಇನ್ನೂ ಸ್ವಲ್ಪ ವಿಶೇಷವಾಗಿ ತಿಳ್ಕೊಳ್ಳೋದಿದ್ರೆ, ವೃಂದ ಅಂದ್ರೆ ಗುಂಪು ಅಂತ ಅರ್ಥ ಅಂತ ಆಯ್ತು. ಗುಂಪು ಎಲ್ಲಿ ಇರುತ್ತೋ, ಅವನ ಅಂದ್ರೆ ಮನೆ, ಗುಂಪು ಒಂದಿಷ್ಟು ಗುಂಪು ಆ ಮನೆಯಲ್ಲಿ ಇರುತ್ತಂತೆ, ಅದಕ್ಕೆ ಅದನ್ನ ವೃಂದಾವನ ಅಂತ ಕರೀತಾರೆ.
ಹ್ಮ್. ಹೌದು.
ಯಾವ ಗುಂಪು ಆ ಮನೆಯಲ್ಲಿ ಇರತ್ತೆ ಅಂದ್ರೆ, ನೀವು ರಾಯರ ವೃಂದಾವನಕ್ಕೆ ಹೋದಾಗ ಬರೀ ರಾಯರು ಇರ್ತಾರ? ಇಲ್ಲ, ಅಲ್ಲಿ ರಾಯರ ಜೊತೆಗೆ ಎಲ್ರೂ ಇರ್ತಾರೆ. ಎಲ್ರು ಅಂದ್ರೆ ಯಾರು? ರಾಯರು ಯಾರ್ಯಾರ ಬಗ್ಗೆ ಪೂಜೆ ಮಾಡ್ತಾರೋ, ರಾಮ, ಕೃಷ್ಣ, ವೇದವ್ಯಾಸ, ಶ್ರೀನಿವಾಸ ಎಲ್ರೂ ಅಲ್ಲಿ ಇರ್ತಾರಂತೆ. ಯಾಕಂದ್ರೆ ದೇವರೊಂದು ಮಾತನ್ನ ಹೇಳ್ತಾನೆ, ಏನಂದ್ರೆ ನನ್ನ ಭಕ್ತರು ಎಲ್ಲಿ ನನ್ನ ಬಗ್ಗೆ ಹಾಡ್ತಾ ಇರ್ತಾರೋ, ನನ್ನನ್ನ ಯಾರು ನಿರಂತರ ಧ್ಯಾನ ಮಾಡ್ತಾ ಇರ್ತಾರೋ, ನಾನು ಎಲ್ಲಾ ದೇವತೆಗಳ ಜೊತೆಗೆ ಅಲ್ಲಿ ಬಂದಿರ್ತೀನಿ ಅಂತ. ಮದ್ಭಕ್ತಾಹ ಯತ್ರ ಗಾಯಂತಿ ತತ್ರ ವಸಾಮಿ ನಾರದ ಅಂತ ಹೇಳ್ತಾರೆ. ನಾರದರೇ ಕೇಳಿ, ನಾನು ನನ್ನ ಭಕ್ತರು ಎಲ್ಲೆಲ್ಲಿ ನನ್ನ ಧ್ಯಾನ ಮಾಡ್ತಾರೋ ಅಲ್ಲಿ ನಾನು ಎಲ್ಲ ದೇವತೆಗಳ ಜೊತೆಗೆ ಬರ್ತೀನಿ ಅಂತ ಅಲ್ಲಿ ಹೇಳುವಂತ ಮಾತಿದೆ. ಗುರುರಾಯರು ಅಂದ್ಮೇಲೆ ಅಲ್ಲಿ ಇರ್ಲೇಬೇಕು, ದೇವತೆಗಳೆಲ್ಲರೂ ಕೂಡ ಇರ್ತಾರೆ. ಅಂತ ದೇವತೆಗಳ ಗುಂಪು ಆ ರಾಯರ ಜೊತೆಗಿದೆ ಅಂತ. ಇದು ಹೇಗ್ ಗೊತ್ತಾಯ್ತು ನಮ್ಗೆ ಅಂದ್ರೆ, ದೇವ್ರು ಹೇಗಿದ್ದಾನೆ ಅಂತ ಗೊತ್ತಾಯ್ತು ಅಂದ್ರೆ, ರಾಯರು ಯಾವಾಗ ವೃಂದಾವನ ಪ್ರವೇಶ ಮಾಡ್ತಾರೋ ಅದ್ರ ಮುಂಚೆ ಘಟನೆ ನಮಗ್ ಗೊತ್ತು. ಬಿಚ್ಚಾಲೆಯಲ್ಲಿ ಅಪ್ಪಣಾಚಾರ್ಯರು ಇರ್ತಾರೆ, ಅವ್ರಿಗೆ ವಿಷಯ ಗೊತ್ತಾಗತ್ತೆ. ವಿಷಯ ಗೊತ್ತಾದ ಕೂಡಲೇ ದಡ ದಡ ಅಳುತ್ತಾರೆ. ರಾಯರು ವೃಂದಾವನದ ಒಳಗಡೆ ಸೇರ್ಕೊಂಡ್ಬಿಡ್ತಾರೆ, ಇನ್ನು ನನಗ್ ಮುಂದೆ ರಾಯರು ಪ್ರತ್ಯಕ್ಷವಾಗಿ ಕಾಣಿಸಲ್ವಲ್ಲ ಅಂತ ಯೋಚಿಸ್ತಾರೆ. ಅವಾಗ ಅವ್ರಿಗೆ ಬಿಚ್ಚಾಲೆಯಲ್ಲಿ ಒಂದು ರಾಯರು ಕೂಡೋ ಜಾಗ, ವಿಶ್ರಾಂತಿ ತಗೊಳ್ಳೋ ಸ್ಥಳ ಇದೆ, ಅಲ್ಲಿ ಅದು ನೆನಪಾಗತ್ತಂತ ಅವ್ರಿಗೆ. ಇಲ್ಲಿ ರಾಯರು ಕೂಡ್ತಾ ಇದ್ರು, ಇಲ್ಲಿ ನಗ್ತಾ ಇದ್ರು, ಆದ್ರೆ ಹಿಂದಿನ ದಿವ್ಸ ನಾನು ಇಲ್ಲಿ ನೋಡ್ಲಿಕ್ಕೆ ಆಗಲ್ವಲ್ಲ, ಆ ರಾಯರ ದಿವ್ಯ ಸ್ವರೂಪ ನೋಡ್ಲಿಕ್ಕೆ ಆಗಲ್ಲ ಅಂತ ಅಲ್ಲಿಂದ ಓಡ್ಕೊಂಡ್ ಬರ್ತಾರೆ. ಬಂದ್ರೆ ಅಲ್ಲಿ ಆಗೋಯ್ತು, ವೃಂದಾವನ ಎಲ್ಲ ಪೂರ್ತಿ ನಿರ್ಮಾಣ ಆಗೋಗಿದೆ, ಒಳಗಡೆ ಗುರುರಾಯರು ಕೂತಿದ್ದಾರೆ. ಆಗ ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರಣ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾ ಸುಖಂ ಕಿಂಚನ ಕಿಂತು ಇಷ್ಟಾರ್ಥ ಸಮೃದ್ಧಿರೇವ ಕಮಲಾ ನಾಥ ಪ್ರಸಾದೋದಯಾತ್ ಕೀರ್ತಿರ್ ದಿಗ್ವಿದಿತಾ ವಿಭೂತಿ ರತುಲಾ ಅಂದ್ರು. ಅಷ್ಟೊತ್ತಿಗೆ ಅಳು ತಡಿಲಿಕ್ಕಾಗಲ್ಲ, ಶಬ್ದನೂ ಹೊರಗ್ ಬರ್ತಾ ಇಲ್ಲ. ಯಾಕೆಂದ್ರೆ ಯಾರು ಗುರುರಾಯರ ಪಾದಾರವಿಂದಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾರೋ ಅಂಥವರಿಗೆ ಎಂದಿಗೂ ಅಸುಖ ಇಲ್ವೇ ಇಲ್ಲ ಅಂತ. ಈ ಶ್ಲೋಕ ಹೇಳ್ಬೇಕಾದ್ರೆ ಸುಖ ಎಂದಿಗೂ ಇಲ್ಲ ಅನ್ನೋ ತರ ಶ್ಲೋಕ ಹೇಳ್ಬಿಡ್ತಾರೆ. ಅಸುಖ, ಸುಖ ಇಲ್ಲ ಅಂದ್ರೆ ದುಃಖ, ದುಃಖ ಎಂದಿಗೂ ಇಲ್ಲ ಅಂತೆ, ಅದಕ್ಕೆ ಎಂದಿಗೂ ಇಲ್ಲ ಅಂತ ಆಗ್ಬಿಡತ್ತೆ. ಆ ರೀತಿಯಲ್ಲಿ ನಮಗೆ ಗುರುರಾಯರು ತಮ್ಮ ಪಾದಗಳನ್ನ ಆರಾಧನೆ ಮಾಡೋರ್ಗೆ ಅನುಗ್ರಹ ಮಾಡ್ತಾರೆ. ಹಾಗೆ ಹೇಳ್ತಾ ಮುಂದಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಯಾಕೆಂದ್ರೆ ಅವ್ರ ಕೀರ್ತಿ ದಿವ್ಯ ಎಲ್ಲಾ ಕಡೆ ಹರ್ತಿರೋ ರಾಯರ ಕೀರ್ತಿ ಎಲ್ಲರಿಗೂ ಅನುಗ್ರಹ ಮಾಡ್ತಾರೆ, ನಾವು ಹೋದ್ರೆ ನಮಗೂ ಮಾಡ್ತಾರೆ ಅಂತ. ಅತುಲ ತುಂಬಾ ದೊಡ್ಡದಪ್ಪ ಅಂತ ನಿಲ್ಲಿಸ್ಬಿಡ್ತಾರೆ. ಅಷ್ಟೊತ್ತಿಗೆ ಒಳಗಡೆಯಿಂದ ಧ್ವನಿ ಬಂತು ಅಂತ ನಾವು ಕೇಳ್ತೀವಿ. ಏನು? ಸಾಕ್ಷಿ ಹಯಾಸ್ಯೋತ್ರಹಿ ಅಂತ ಹೇಳ್ಬಿಡ್ತಾರೆ ರಾಯರು. ಇದಕ್ಕೆ ಸಾಕ್ಷಿ ನಾನಲ್ಲ ಅಂತ. ಮತ್ ಯಾರು? ಹಯಾಸ್ಯ. ಹಯಾಸ್ಯ ಅಂದ್ರೆ ಕುದುರೆ ಮುಖ. ಕುದುರೆ ಮುಖ ಹೊಂದಿರೋರು ಯಾರು? ಹಯಗ್ರೀವ ದೇವರು ಅಂತ ಅರ್ಥ. ಹಾಗಾದ್ರೆ ವೃಂದಾವನದ ಒಳಗಡೆ ಯಾರು ಸಾಕ್ಷಿ ಇದಕ್ಕಿಂತ ಹಯಗ್ರೀವ ದೇವರ ಸಾಕ್ಷಿ, ನೀ ಹೇಳಿದ್ದೆಲ್ಲ ವಿಷಯಕ್ಕೆ ಅದರಿಂದ ಅನುಗ್ರಹ ಆಗತ್ತೆ ಅಂತ ಅಪಣಾಚಾರ್ಯಗೆ ಅನುಗ್ರಹ ಮಾಡ್ತಾರೆ. ಹಾಗಾದ್ರೆ ಇದರಿಂದ ಏನ್ ಗೊತ್ತಾಯ್ತು ಅಂದ್ರೆ, ವೃಂದಾವನದ ಒಳಗಡೆ ರಾಯರು ಹಯಗ್ರೀವ ಮಂತ್ರ ಜಪ ಮಾಡ್ತಾ ಇದ್ರು, ಒಳಗಡೆ ಜಪ ಧ್ಯಾನ ಮಾಡ್ತಾ ಕೂತಿದ್ದಾರೆ. ಆಗ ಹಯಗ್ರೀವ ದೇವರೇ ವಿಷಯಕ್ಕೆ ಸಾಕ್ಷಿ ಅಂದ್ರೆ ಹಯಗ್ರೀವ ದೇವರು ಒಳಗಡೆ ಅಲ್ಲಿದ್ದಾರೆ, ವೃಂದಾವನದ ಒಳಗಡೆ ನಿರಂತರ ಹಯಗ್ರೀವ ದೇವರು ಉಪಾಸನೆ ಮಾಡ್ತಾರೆ. ಯಾಕೆ ಜಾಸ್ತಿ ಹಯಗ್ರೀವನ ಉಪಾಸನೆ ಮಾಡ್ತಾರೆ ಅಂದ್ರೆ, ಹಯಗ್ರೀವ ವಿದ್ಯೆಯನ್ನ ಕೊಡೋನು. ನಮ್ಗೆ ಅಜ್ಞಾನ ಜಾಸ್ತಿ, ನಮ್ಗೆ ರಾಯರ ಸೇವೆ ಮಾಡೋದು ಹೇಗೆ ಗೊತ್ತಿಲ್ಲ, ವೃಂದಾವನದ ಬಗ್ಗೆ ಗೊತ್ತಿರಲ್ಲ, ಅನೇಕ ಅಜ್ಞಾನಗಳು. ಎಲ್ಲ ಅಜ್ಞಾನ ಪರಿಹಾರ ಆಗ್ಬೇಕು ಅಂದ್ರೆ ಹಯಗ್ರೀವ ದೇವರನ್ನ ಹಿಡಿಬೇಕು. ಅದಕ್ಕೆ ಒಂದು ಮಾತು ಕೂಡ ಇದೆ, ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋವದೆ ತಸ್ಯ ನಿಸ್ಸರ ದೇವಾಣಿ ಜಹ್ನು ಕನ್ಯಾ ಪ್ರವಾಹವತ್ ಅಂತ ಒಂದು ಮಾತಿದೆ. ನಿಮ್ಗೆ ಗಂಗಾ ಪ್ರವಾಹದ ಪರಿಚಯ ಇರುತ್ತೆ, ಬದ್ರಿಗೆ ಹೋದವ್ರಿಗೆ ಚೆನ್ನಾಗಿ ಪರಿಚಯ. ಅಲಕನಂದ ದಡ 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 ಏನ್ ಹರಿತಾ ಇದ್ದಾಳೆ ಶುಭ್ರ, ಅದ್ರಲ್ಲಿ ಹೆದರಿಕೆ ಆಗತ್ತೆ, ಆದ್ರೆ ಸಂತೋಷನೂ ಆಗತ್ತೆ ನೋಡ್ಲಿಕ್ಕೆ ದೂರದಿಂದ. ಇಲ್ಲಿ ನಮ್ಗೆ ಮಾತು ಚೆನ್ನಾಗಿ ಹೊರಗ್ ಬರ್ಬೇಕು ಅಂದ್ರೆ, ಗಂಗಾ ಪ್ರವಾಹದ ರೀತಿಯಲ್ಲಿ ಹರಿಬೇಕು ಅಂದ್ರೆ ಹಯಗ್ರೀವ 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 ಅಂತ ದಿವಸ ಹೇಳ್ಬೇಕಂತೆ. ನಮ್ಗೆ ಆ ಹಯಗ್ರೀವ ಅಂತ ಹೇಳುವಂತಹ ರಾಘವೇಂದ್ರ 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 ಅಂತಷ್ಟು ಆ ಗಂಗಾ ಪ್ರವಾಹ ಹರಿಯತ್ತೆ. ಈ ರೀತಿ ವೃಂದಾವನದ ಒಳಗಡೆ ಹಯಗ್ರೀವ ದೇವರಿರ್ತಾರೆ ಅಂತ ಚಿಂತನೆಯನ್ನ ಮಾಡ್ಬೇಕು. ಇನ್ನೊಂದು, ನಾವೆಲ್ಲ ಅನ್ಕೊಳ್ತೀವಿ ಈ ಬೃಂದಾವನ ಅಂದ್ರೆ ಯಾಕೆ ಇದೇ ಆಕಾರದಲ್ಲಿದೆ, ಅದು ಚೌಕಾಕಾರವಾಗಿರುತ್ತೆ ವೃಂದಾವನ, ನಾಲ್ಕು ಕಡೆ ಹೀಗಿರುತ್ತೆ.
ಹೌದು,
ಈ ವೃಂದಾವನದಲ್ಲಿ ಏನ್ ವಿಶೇಷತೆ, ಮೆಟ್ಲುಗಳ ತರ ಇರುತ್ತೆ, ಅಲ್ಲಿ ಏನೋ ಚೌಕಾಕಾರದಲ್ಲಿ ಮೇಲ್ ಮೇಲೆಲ್ಲ ನಾವು ಕಾಣ್ತೀವಿ. ವೃಂದಾವನವನ್ನ ನೋಡಿದಾಗ ನಮ್ಗೆ ಗೊತ್ತಾಗತ್ತೆ ಇದೆಲ್ಲ ಅಲಂಕಾರವನ್ನ ಮಾಡಿದ್ದಾರೆ, ಆದ್ರೆ ಇಲ್ಲೆಲ್ಲ ಮೇಲಕ್ ನಾವು ನೋಡ್ಬೋದು ಈ ತರ ಎಲ್ಲ ಒಂದೊಂದೇ ಸ್ಟೆಪ್ಸ್ ಗಳಿರುತ್ತೆ ವೃಂದಾವನದಲ್ಲಿ.
ಹೌದು ಹೌದು
ಈ ತರ ಎಲ್ಲ ಯಾಕಿರುತ್ತೆ, ಇದರ ಮಹತ್ವ ಏನು ಅಂತ ತಿಳಿಯೋಣ. ನಮ್ಗೆ ರಾಯರ ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ಒಂದು ಮಾತು ಹೇಳ್ತಾರೆ, ಒಂದು ಸರಿಯಾಗಿ ಪ್ರದಕ್ಷಿಣೆ ಹಾಕಿದ್ರೆ ನಮಸ್ಕಾರ, ಸಮಗ್ರ ಭೂಮಂಡಲಕ್ಕೆ ಪ್ರದಕ್ಷಿಣೆ ಹಾಕಿದಷ್ಟು ಪುಣ್ಯ ಅಂತ.
ಹಲವರು ಪ್ರಶ್ನೆ ಕೇಳ್ಬೋದು, ಅಲ್ಲ ರೀ ಮಂತ್ರಾಲಯಕ್ಕೆ ಹೋದ್ವಿ, ವೃಂದಾವನ ಇರೋದು ಅಷ್ಟ್ ಜಾಗ, ಅಲ್ಲಿ ಪ್ರದಕ್ಷಿಣೆ ಬಂದ್ವಿ, ಇಡೀ ಭೂಮಂಡಲಕ್ಕೆ ಪ್ರದಕ್ಷಿಣೆ ಹಾಕಿದ್ವಿ, ಏನ್ರಿ ಇದು ಮಾತು ಅಂತ. ಆದ್ರೆ ಅದ್ರ ಹಿನ್ನೆಲೆ ತುಂಬಾ ಚೆನ್ನಾಗಿದೆ. ಯಾಕೆ ನಮ್ಮ ಗುರುಗಳು ಆ ತರದ ವೃಂದಾವನವನ್ನ ಯಾಕೆ ಆಶ್ರಯಿಸ್ತಾರೆ ಅಂತಂದ್ರೆ, ಸರ್ವತೀರ್ಥ ಫಲಾಪ್ತಯೇ ಯಥಾಶಕ್ತಿ ಪ್ರದಕ್ಷಿಣಂ ಅಂತ ಹೇಳೋದಿದೆ. ಎಲ್ಲಾ ತೀರ್ಥಕ್ಷೇತ್ರಗಳಿಗೆ ನಮಸ್ಕಾರ ಪ್ರದಕ್ಷಿಣೆ ಹಾಕಿದ್ರೆ ಎಷ್ಟು ಫಲನೋ ಅಷ್ಟು ಫಲ ಅಂತ. ಇದರ ಉದ್ದೇಶ ಏನು ಅಂತಂದ್ರೆ, ಅವರು ಪ್ರತಿಷ್ಠೆ ಮಾಡ್ಕೊಳ್ಬೇಕಾದ್ರೆ ಅಲ್ಲಿ ಬರೀ ಅವರೇ ಕೂತಿರಲ್ಲ. ಇದು ನಿಜವಾಗಿ ಯಾವ ಶಿಲೆ? ರಾಯರ ಈ ವೃಂದಾವನದ ಶಿಲೆ ರಾಮದೇವರು ಕೂತ ಶಿಲೆ. ರಾಮದೇವರು ಕೂತ ಶಿಲೆ ಅಂದ್ರೆ ನೀವು ಅಹಲ್ಯೆಯನ್ನು ನೆನಪಿಸ್ಕೊಳ್ಬೇಕು. ಅಹಲ್ಯೆ ಗೌತಮರ ಶಾಪಕ್ಕೆ ಗುರಿಯಾಗ್ಬಿಡ್ತಾಳೆ. ರಾಮಾಯಣ ಅದ ಸಂದರ್ಭದಲ್ಲಿ ಕೇಳ್ತೇವೆ, ಶಾಪಕ್ಕೆ ಗುರಿಯಾದವಳು ಕಲ್ಲಾಗುವಂತ ಶಾಪ ಕೊಟ್ರು. ಇವಳು ಕಲ್ಲಿನ ಒಳಗಡೆ ಹಾಗೆ ಕೂತ್ಕೊಂಡ್ಬಿಟ್ಲು. ರಾಮದೇವರು ನೋಡಿದ್ರಷ್ಟೇ, ಆಮೇಲೆ ಕಾಲು ಇಟ್ರು. ಇಷ್ಟಕ್ಕೆ ಅವಳು ಕಲ್ಲಾಗಿದ್ದವಳು ಮಾಮೂಲಿ ಆಗ್ಬಿಟ್ಲು. ಎಲ್ಲರೂ ಕೂಡ ಅಹಲ್ಯಾದೇವಿನ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂಥ ರಾಮದೇವರ ಸ್ಪರ್ಶ, ಅವರ ಕಣ್ಣಿನ ದೃಷ್ಟಿ ಆದ್ರೆ ಸಾಕಂತೆ. ಅಂಥದ್ದಲ್ಲಿ ನಮ್ಗೆ ರಾಯರು ಎಂಥ ಶಿಲೆಯಲ್ಲಿ ಕೂತಿದ್ದಾರೆ ಅಂದ್ರೆ, ರಾಮದೇವರು ಸದಾ ಕೂತ್ಕೊಂತಾ ಇರುವಂತ ಶಿಲೆಯನ್ನೇ ಅವರು ಬಳಸ್ಕೊಂಡು ತಾವು ವೃಂದಾವನದಲ್ಲಿದ್ದಾರೆ ಅಂದ್ರೆ ಎಷ್ಟು ಪವಿತ್ರವಾದ ಶಿಲೆ. ಒಂದು ರಾಮದೇವರು ಬಂದ್ರು ಈ ಕಡೆ, ಅವ್ರಿಗೆ ರಾಘವೇಂದ್ರ ಅನ್ನೋ ಹೆಸರೇ ಆ ರಾಮನ ಆರಾಧನೆ ಮಾಡೋದ್ರಿಂದ ರಾಘವೇಂದ್ರ ಅಂತ. ಈ ಕಡೆ ಹಯಗ್ರೀವ ದೇವರು ಬಂದಿದ್ದಾರೆ. ಇನ್ನು ಇನ್ನೊಂದು ಚಿಂತನೆ ಏನಂದ್ರೆ, ಒಂದು ವೃಂದಾವನ ನಿರ್ಮಾಣ ಮಾಡ್ಬೇಕಾದ್ರೆ ಒಂದು ಬ್ರಹ್ಮಾಂಡದ ಚಿಂತನೆ ಅಂತ. ಯಾಕೆ ಬ್ರಹ್ಮಾಂಡಕ್ಕೆ ಪ್ರದಕ್ಷಿಣೆ ಹಾಕಿದಾಗ ಏನ್ ಪುಣ್ಯ ಬರುತ್ತೋ ಹಾಗೆ ವೃಂದಾವನಕ್ಕೆ ಹಾಕಿದ್ರೆ ಹೇಗ್ ಪುಣ್ಯ ಅಂತ. ನಾವು ಬ್ರಹ್ಮಾಂಡ ಅಂತೂ ಸುತ್ತಕ್ ಆಗ್ಲಿಕ್ ಆಗಲ್ಲ ಬಿಡಿ, ಅದು ಸುತ್ತಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೊಂದು ವೃಂದಾವನ ಪ್ರದಕ್ಷಿಣೆ ಬರೋಷ್ಟೇ ಸುಸ್ತಾಗ್ಬಿಡ್ತೀವಿ. ಯಾಕೆಂದ್ರೆ ನಿಧಾನಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು. ಇದು ಇಡೀ ಬ್ರಹ್ಮಾಂಡಕ್ಕೆ ಎಲ್ಲಿ ಹಾಕೋದು, ಸಮುದ್ರ ಇದೆ, ಎಲ್ಲ ದಾಟೋದು, ಅದೆಲ್ಲ ಅಸಾಧ್ಯ. ಅದಕ್ಕೆ ಸುಲಭ ಉಪಾಯ ಏನು, ಬ್ರಹ್ಮಾಂಡದಂತೆ ಒಂದು ವೃಂದಾವನ ಅಂತ ನಮ್ಮ ಕಲ್ಪನೆಗೆ ಬರ್ಬೇಕಂತೆ. ಅದ್ ಹೇಗೆ ಅಂದ್ರೆ, ಬ್ರಹ್ಮಾಂಡ ಹೊತ್ಕೊಂಡಿರೋರು ಯಾರು ಅಂತ ಅಲ್ಲಿಂದ ನಾವು ಶುರು ಮಾಡ್ಬೇಕು ಈ ವಿಷಯವನ್ನ. ಸಮಗ್ರ ಬ್ರಹ್ಮಾಂಡ ಹೊತ್ತವನು ವಿಷ್ಣು ಅಂತೆ. ಈ ಬ್ರಹ್ಮಾಂಡ ನಮಗೆ ಗುಂಡ ಕಾಣ್ತಾ ಇದೆ, ಅದ್ರ ಕೆಳಗಡೆ ವಿಷ್ಣು ಇರ್ತಾನೆ. ಅವ್ನು ಯಾವ ರೂಪದಲ್ಲಿ ಇರ್ತಾನೆ ಅಂದ್ರೆ ಕೂರ್ಮ, ಆಮೆ ರೂಪದಲ್ಲಿ ಇರ್ತಾನೆ. ನಾವೆಲ್ಲ ನೋಡಿದ್ದೀವಿ, ದೇವ ದೈತ್ಯರೆಲ್ಲ ಅಮೃತಕ್ಕೋಸ್ಕರ ಮಥನ ಮಾಡಿದ್ರು. ಆಗ ಅದು ಬಿದ್ದು ಹೋಗ್ತಾ ಇತ್ತು ಮಂದರ ಪರ್ವತ, ಕೆಳಕ್ಕೆ ಭಗವಂತ ಕೂರ್ಮ ಆಮೆಯಾಗಿ ತನ್ನ ಬೆನ್ನಿಗೆ ಹೊತ್ಕೊಂಡ ಅಂತ. ಹಾಗೆ ಈಗಲೂ ಹೊತ್ಕೊಂಡಿದ್ದಾನಂತ, ಇಡೀ ಬ್ರಹ್ಮಾಂಡವನ್ನ ಆ ಬ್ರಹ್ಮಾಂಡವನ್ನ ಹೊತ್ಕೊಂಡಿದ್ದಾನೆ. ಅವ್ನು ವಿಷ್ಣು ಕೂರ್ಮ ಅಂತ ಕರೀತಾರೆ ದೇವರಿಗೆ.
ಹ್ಮ್.
ಅದ್ರ ಮೇಲೆ ಇನ್ನು ಆಧಾರ ಶಕ್ತಿ ಲಕ್ಷ್ಮೀ ದೇವಿ ಇದ್ದಾಳಂತೆ. ಮೊದಲು ವಿಷ್ಣು ಕೂರ್ಮ, ಅದರ ಮೇಲೆ ಲಕ್ಷ್ಮೀ ದೇವಿ, ಆಮೇಲೆ ಬ್ರಹ್ಮಾಂಡ ಬರುತ್ತೆ. ಅದ್ರ ಒಳಗಡೆ ನೀರಿದೆ ಎಲ್ಲ ಬ್ರಹ್ಮಾಂಡದಲ್ಲಿ. ಅಲ್ಲಿ ನೀರು ಒಳಗಡೆ ಒಂದು ಕೂರ್ಮ ಇದೆಯಂತೆ, ಅದು ಮತ್ತೆ ಭಗವಂತನ ಆಮೆ ರೂಪದಲ್ಲಿ ಇದಾನಂತೆ. ಅದಾದ್ಮೇಲೆ ವಾಯು ಕೂರ್ಮ, ಹನುಮಂತ ದೇವರೇನ್ ಹೇಳ್ತೀವಿ ವಾಯು, ವಾಯುದೇವ ಕೂರ್ಮದಲ್ಲಿ ಇದ್ದಾನೆ. ಅದಾದ್ಮೇಲೆ ಆ ವಾಯುದೇವರ ಬಾಲದಲ್ಲಿ, ವಾಯುದೇವರ ಬಾಲ ಇದೆಯಾ ಅಂತ ಪ್ರಶ್ನೆ ಕೇಳ್ತೀವಿ, ಹನುಮಂತ ತಾನೇ, ಅದರಿಂದ ಬಾಲ ಇದೆ.
ಹೌದು, ಇದ್ದೇ ಇರುತ್ತೆ.
ಆ ಬಾಲದ ತುದಿಗೆ ಶೇಷದೇವರಿದ್ದಾರಂತೆ.
ಹ್ಮ್.
ಆ ಶೇಷದೇವರ ತಲೆ ಮೇಲೆ, ಹೆಡೆ ಮೇಲೆ ಈ ಬ್ರಹ್ಮಾಂಡ ಇದೆ.
ಅದರಲ್ಲೂ ಕೂಡ ಇನ್ನೇನಿದೆ ಅಂತಂದ್ರೆ ಶ್ವೇತದ್ವೀಪ, ವೈಕುಂಠ, ಅನಂತಾಸನ ಎಲ್ಲ ಇದೆ. ಅಲ್ಲಿ ಒಂದು ಆರು ಚಕ್ರದ ಪದ್ಮ ಇದೆ, ಕಮಲ ಇದೆ, ಎಂಟು ದಳ ಪದ್ಮ ಇದೆ. ಅಲ್ಲೆಲ್ಲ ದೇವರ ರೂಪಗಳಿದೆ. ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ, ಮತ್ತೆ ಲಕ್ಷ್ಮೀ ದೇವಿಯ ರೂಪಗಳು, ವಿಮಲ, ಶಕ್ತಿ ಅಂತೆಲ್ಲ ಒಂದಿಷ್ಟು ರೂಪಗಳಿದೆ. ಇದೆಲ್ಲ ಇದ್ದು ಆ ಮುಂದಕ್ಕೆ ಸೂರ್ಯ, ಚಂದ್ರ, ಅಗ್ನಿ ಅಂತ ಆ ಕಮಲ ಎಲ್ಲ ಏನಿದೆ, ಆ ಕಮಲದ ಮುಂದೆ ಸೂರ್ಯ, ಚಂದ್ರ, ಅಗ್ನಿಗಳು ಇದಾರಂತೆ. ಈ ತರ ಒಂದು ಬ್ರಹ್ಮಾಂಡದ ಕಲ್ಪನೆ ಇದೆ. ಇದನ್ನೆಲ್ಲ ವೃಂದಾವನದಲ್ಲಿ ನಾವು ಚಿಂತಿಸ್ಬೇಕಂತೆ. ವೃಂದಾವನ ಕೆಳಕ್ಕೆ ಫಸ್ಟ್ ಬಂದಾಗ ನಾವು ಕಾಣಿಸಲ್ಲ ಅದು. ಅದರ ಕೆಳಗಡೆಗೆ ವಿಷ್ಣು ಇದ್ದಾನೆ ಕೂರ್ಮದಲ್ಲಿ, ಅಂದ್ರೆ ಆಮೆ ರೀತಿಯಲ್ಲಿ ಇದ್ದಾನೆ. ಆಮೇಲೆ ಅದರ ಮೇಲೆ ಇದೇ ಕ್ರಮದಲ್ಲಿ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಹೋಗ್ತಾರೆ. ಅದಕ್ಕೆ ಮೂರು ನಿಮಗೆ ನೋಡ್ಬೋದು. ಆ ಮೂರನ್ನ ಈ ತರ ಇರುವಂತ ಚೌಕ ಇದೆ, ಆ ಮೂರು ಅಂತಸ್ತು ಏನಿದೆ ಅದರಲ್ಲಿ ಮೂರು, ಒಂದು, ಎರಡು, ಮೂರು, ಮತ್ತೆ ಕೊಂಚ ಚಿಕ್ಕ ವೃಂದಾವನ ಮುಂದೆ ಈ ಇದನ್ನೆಲ್ಲ ಇಟ್ಟಿರ್ತಾರೆ, ಪ್ರತಿಮೆಯನ್ನ, ಉತ್ಸವ ಮೂರ್ತಿಯನ್ನ ಇಟ್ಟಿರ್ತಾರೆ, ಈ ತರ ಪ್ರತಿಮೆಯನ್ನ ಇಟ್ಟಿರ್ತಾರೆ.
ಮೂರು ಅಂತಸ್ತು.
ಇಲ್ಲಿ ಇಲ್ಲಿ ಮೂರನ್ನ ಏನ್ ನೋಡ್ತೀವಿ, ಅದು ಸೂರ್ಯ, ಚಂದ್ರ, ಅಗ್ನಿಗಳಂತೆ ಅಂತ. ನಿಮ್ಮ ನೋಡಿದ್ರೆ ಸಾಕು ನಿಮ್ಮ ಪಾಪಗಳೆಲ್ಲ ಸುಟ್ಟೋಗತ್ತೆ ಅನ್ನೋ ದೃಷ್ಟಿಯಲ್ಲಿ ಸೂರ್ಯ, ಚಂದ್ರ, ಅಗ್ನಿ ಅಂತ ಚಿಂತನೆ ಮಾಡ್ಬೇಕಂತೆ. ಯಾಕೆಂದ್ರೆ ನಾವು ಮಾಡೋ ಪಾಪ ಅದು ಎಷ್ಟು ಅಂದ್ರೆ ಅನಂತ ಜನ್ಮಗಳಿಗಾಗುವಷ್ಟು ಪಾಪ ಒಂದ್ ಕ್ಷಣದಲ್ಲಿ ಮಾಡ್ತೀವಿ ಅಂತ.
ಹೌದು.
ಎಲ್ಲ ಹೇಳೋ ಸ್ವಲ್ಪ ನಾವ್ ಒಂದ್ ಕ್ಷಣದಲ್ಲಿ ಏನ್ರಿ ಪಾಪ ಮಾಡಿದ್ವಿ ಅಂದ್ರೆ ಸುಮ್ನೆ ಕೂತ್ರು ಪಾಪ ಅಂತ. ಯಾಕೆ ಕೃತಜ್ಞತೆ ದೇವ್ರಿಗೆ ಸಮರ್ಪಣೆ ಮಾಡ್ಲಿಲ್ವಲ್ಲ, ಈ ದೇಹ ಕೊಟ್ಟವನಿಗೇನು ಕೃತಜ್ಞತೆ ಸಮರ್ಪಣೆ ಮಾಡ್ಲಿಲ್ಲ.
ಹೌದು.
ಅಷ್ಟೇ ಅಲ್ಲ, ಎಷ್ಟು ಮನಸ್ಸಲ್ಲಿ ಬೈಕೊಳ್ತಾ ಇರ್ತೀವಿ ಪ್ರತಿ ದಿವಸ ಪ್ರತಿ ಕ್ಷಣ, ಅನಂತ ಜನ್ಮಗಳಷ್ಟು ಪಾಪ. ಅದನ್ನ ಸುಡಬೇಕು ಅಂದ್ರೆ ಆ ಸೂರ್ಯ, ಅಗ್ನಿ, ಚಂದ್ರನೇ ಬರ್ಬೇಕಂತೆ ಸುಡ್ಲಿಕ್ಕೆ, ಎಲ್ಲ ಬೆಳಕಿನ ಆ ತೇಜ ಪುಂಜ. ಈ ನಿಟ್ಟಿನಲ್ಲಿ ನಾವು ಈ ಮೂರನ್ನ ಚಿಂತಿಸಿ ಮೇಲಕ್ಕೆ ಒಂದು ನಮ್ಗೆ ಇಲ್ಲಿ ಕಾಣ್ತೀವಿ, ಆರನ್ನ ಕಾಣ್ತೀವಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರನ್ನ ಕಾಣ್ತೀವಿ. ಇದು ಏನು ಅಂತಂದ್ರೆ ಮಧ್ಯಕ್ಕೆ ವಾಸುದೇವ ಇರ್ತಾನೆ ಪರಮಾತ್ಮ. ಇನ್ನು ಕ್ರುದ್ಧೋಲ್ಕ, ಮಹೋಲ್ಕ, ವೀರೋಲ್ಕ, ಸಹಸ್ರೋಲ್ಕ, ದ್ಯುಲ್ಕ ಅಂತ ದೇವರ ಐದು ರೂಪ ಇರುತ್ತೆ. ಆ ಐದು ರೂಪವನ್ನ ಅಲ್ಲಿ ಮೇಲೆ ಚಿಂತಿಸ್ಬೇಕಂತೆ. ಏನಿದು ಕ್ರುದ್ಧೋಲ್ಕ, ಮಹೋಲ್ಕ ಇದೆಲ್ಲ ಕೇಳೇ ಇಲ್ವಲ್ಲ ಅಂದ್ರೆ, ಕ್ರುದ್ಧೋಲ್ಕ ಅಂದ್ರೆ ಕ್ರೋಧನು ದೇವ್ರಿಗೆ ಬರತ್ತಂತೆ, ಕೋಪ ಬರತ್ತಂತೆ ದೇವ್ರಿಗೆ. ಯಾರ ಮೇಲೆ? ಯಾರು ಒಳ್ಳೆಯವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಕೆಟ್ಟವರು ಕ್ರೋಧ ಉಲ್ಕಾಪಾತದಂತೆ ಆಡ್ತಾನಂತೆ. ಉಲ್ಕಾಪಾತ ಅಂದ್ರೆ ಮೇಲಿಂದ ಬೆಂಕಿ ಉಂಡೆ ಬೀಳುತ್ತೆ ಭೂಮಿಗೆ, ಆ ತರ ಕ್ರುದ್ಧವಾಗಿ ಕೋಪದಿಂದ ಉಲ್ಕೆಯಂತೆ ಆಡ್ತಾನಂತೆ. ಅದು ಕ್ರುದ್ಧೋಲ್ಕನ ಮೇಲೆ ಚಿಂತಿಸ್ಬೇಕಂತೆ. ಆಮೇಲೆ ಸಹಸ್ರೋಲ್ಕ ಅಂತ, ಅವನು ನೋಡ್ಲಿಕ್ಕೆ ಹೇಗಿದ್ದಾನೆ ಅಂದ್ರೆ ಸಾವಿರಾರು ಉಲ್ಕೆಯಂತೆ, ಬೆಂಕಿಯ ಉಂಡೆ ತರ ಕಾಣ್ತಾನಂತೆ. ಆಮೇಲೆ ವೀರೋಲ್ಕ, ವೀರರು ಯಾರ್ಯಾರಿದ್ದಾರೆ, ಏನೇನ್ ಬೇಕು ನಮ್ಗೆ ಅದನ್ನೆಲ್ಲ ಕೊಡುವಂತ ಉಲ್ಕೆ. ಇನ್ನು ದ್ಯೂಲ್ಕ ಅಂದ್ರೆ ಅಂತರಿಕ್ಷ ಲೋಕದಲ್ಲಿ ಇರೋನು, ಮಧ್ಯದಲ್ಲಿ ವಾಸುದೇವನನ್ನ ಯೋಚಿಸ್ಬೇಕು. ನರಸಿಂಹ ದೇವರನ್ನ ವಿಶೇಷವಾಗಿ ನಾವು ಕಾಣಬಹುದು. ಎಲ್ಲಾ ವಿಘ್ನಗಳು ನಮಗೆ ನಿವಾರಣೆ ಆಗ್ಬೇಕು ಅಂದ್ರೆ ನರಸಿಂಹ ದೇವರು ಬೇಕು. ವಾಸುದೇವ ಯಾಕೆ ಮೇಲಕ್ಕಿದಾನೆ ಅಂದ್ರೆ ಮೋಕ್ಷ ಕೊಡೋನು ವಾಸುದೇವ ಅಂತ. ಎಲ್ಲಾ ಕಷ್ಟಗಳನ್ನು ನಿವಾರಿಸಿ ಇನ್ನೊಮ್ಮೆ ನಾವು ವಾಪಸ್ ಭೂಮಿಗೆ ಬರಲ್ಲ ಅಂದ್ರೆ ಅದು ಮೋಕ್ಷಕ್ಕೆ ಹೋಗ್ಬೇಕು, ಅದನ್ನು ಕೊಡೋನು ವಾಸುದೇವ. ಆ ವಾಸುದೇವನ್ ಚಿಂತಿಸ್ಬೇಕು. ಇಲ್ಲಿ ಕ್ರಮವಾಗಿ ವಿಷ್ಣುಕೂರ್ಮ, ವಾಯುಕೂರ್ಮ, ಮತ್ತೆ ಲಕ್ಷ್ಮೀ ರೂಪ, ಷಡ್ದಲ, ಅಷ್ಟದಲ ಕಮಲ ಎಲ್ಲ ಚಿಂತಿಸ್ಬೇಕಂತೆ. ಇಷ್ಟೆಲ್ಲ ಒಳಗಡೆ ಇದ್ದಾಗ ದೇವತೆಗಳೆಲ್ಲ ಇದ್ದಾರೆ, ಅಲ್ಲಿ ರಾಯರು ಒಳಗಡೆ ಕೂತಿದ್ದಾರೆ, ಅವರೆಲ್ಲ ಇಡೀ ಬ್ರಹ್ಮಾಂಡದಲ್ಲಿರೋ ದೇವರನ್ನ ಯೋಚನೆ ಮಾಡ್ತಾ ಕೂತಿದ್ದಾರೆ. ಹೀಗೆ ನಾವು ರಾಯರ ಒಂದು ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ಸಮಗ್ರ ಬ್ರಹ್ಮಾಂಡಕ್ಕೆ ಪ್ರದಕ್ಷಿಣೆ ಹಾಕಿದಷ್ಟು ಪುಣ್ಯ ಬರುತ್ತೆ ಅಂತ ಅದಕ್ಕೋಸ್ಕರ ಹೇಳೋದು. ಇನ್ನು ವೃಂದಾವನ ಅಂದ್ಕೂಡ್ಲೆ ಇಲ್ಲೇ ರಾಯರು ಕೂತಿದ್ದಾರೆ ಅಂತ ನಮ್ಮ ಭಾವನೆ ಇರುತ್ತೆ ಒಳಗಡೆ.
ಹೌದು
ಆದ್ರೆ ಹಾಗಲ್ಲ, ಅದು ಭೂಮಿಯ ಒಳಗಡೆ ಎಷ್ಟೋ ಅಡಿ, ತುಂಬಾ, ಅದು ಎಷ್ಟು ನಿಮಗೆ ಏಳೆಂಟು ಅಡಿ ಅಂತೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಏಳೆಂಟು ಅಡಿಗಿಂತ ಕೆಳಗಡೆ ಅವರ ಆ ಪಾರ್ಥಿವ ದೇಹ ಏನಿದೆ ಅದಿರುತ್ತೆ. ಅದ್ರ ಮೇಲೆ ಇದನ್ನ ಕಟ್ತಾರೆ. ಅವ್ರಿಗೆ ಪೂರ್ಣ ಅವರು ಧ್ಯಾನದಲ್ಲಿ ಮುಳುಗ್ಬಿಟ್ಟಿರ್ತಾರೆ. ಬರೋ ಜನರನ್ನ ಅವ್ರು ನೋಡ್ತಾ ಇರ್ತಾರೆ, ಆ ಧ್ಯಾನದಲ್ಲಿದ್ದು ಒಳಗಡೆ ಇರ್ತಾರೆ. ಅದನ್ನ ಮೇಲಕ್ಕೆ ನಾವು ಅದನ್ನ ನೆನಪಿಸುವಂತೆ ಈ ಮೂರ್ತಿಗಳನ್ನ ಇಡೋದು. ಅದನ್ನ ಇಟ್ಟಾಗ ನಮ್ಗೆ ಗುರುರಾಯರು ಅಲ್ಲಿ ಒಳಗಡೆ ಸನ್ನಿಹಿತರಾಗಿದ್ದಾರೆ ಅನ್ನೋದನ್ನ ನೆನಪು ಬರ್ಲಿ. ಅವರ ಆಕಾರ, ಅವರ ನಗು ಮುಖ, ಅವರ ಜ್ಞಾನ ಮುದ್ರೆಯನ್ನು ತೋರಿಸಿ, ಅಭಯ ಮುದ್ರೆ, ವರ ಮುದ್ರೆಯನ್ನು ತೋರಿಸಿ ಅನುಗ್ರಹ ಮಾಡ್ತಾ ಇರೋದೆಲ್ಲ ನೆನಪಾಗ್ಲಿ ಅಂತ ಅದನ್ನ ಇಡೋದು. ಈ ತರ ನಮಗೆ ಈ ವೃಂದಾವನದ ಭವ್ಯವಾದ ಪರಿಕಲ್ಪನೆ ಬರ್ಬೇಕು. ಅಲ್ಲಿ ಹೋದ್ರೆ ಎಲ್ಲ ದೇವತೆಗಳು, ಎಲ್ಲ ತೀರ್ಥಗಳು ಅಲ್ಲಿದೆ, ಸಮಗ್ರ ಬ್ರಹ್ಮಾಂಡನೇ ಅವರು ರಾಯರ ಇದರಲ್ಲಿದೆ. ಅಂತ ಎಲ್ಲ ಗುರುರಾಯರ ಹಾಗೂ ರಾಮಚಂದ್ರ ದೇವರ, ಹಯಗ್ರೀವ ದೇವರ, ಸಕಲ ದೇವತೆಗಳ ಅನುಗ್ರಹ ನಮಗೆ ವಿಶೇಷವಾಗ್ಲಿ. ಶ್ರೀನಿವಾಸನೂ ಅಲ್ಲೇ ಇದ್ದಾನೆ.
ಹೌದು,
ನಮಗೆ ಮಂಚಾಲೆ ರಾಘಪ್ಪ, ಮತ್ತೆ ತಿರುಪತಿ ತಿಮ್ಮಪ್ಪ, ಈ ರೀತಿ ಬಹಳ ವಿಶೇಷ.
ತಿರುಪತಿ ತಿಮ್ಮಪ್ಪ,
ಅದರಿಂದ ರಾಯರಿದ್ದಲ್ಲಿ ಶ್ರೀನಿವಾಸ, ಶ್ರೀನಿವಾಸರಿದ್ದಲ್ಲಿ ರಾಯರು, ಅವನ್ನೆಲ್ಲ ಚಿಂತಿಸ್ತಾ ಇದ್ರೆ ನಾವು ವೃಂದಾವನಕ್ಕೆ ಹೋದಾಗ ಇದೆಲ್ಲ ನೆನಪಾಗ್ಬೇಕು ನಮ್ಗೆ. ನೆನಪಾಗೋ ಮುಖಾಂತರ ಆಗ ನಮಸ್ಕಾರ ಪ್ರದಕ್ಷಿಣೆಗಳನ್ನ ಹಾಕಿದ್ರೆ ವಿಶೇಷವಾಗಿ ನಮಗೆ ರಾಯರು ಎಲ್ಲರ ಕಷ್ಟಗಳನ್ನ ಪರಿಹಾರ ಮಾಡಿ ಅನುಗ್ರಹ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೆ.
ಹೀಗೆ ಒಂದು ಭವ್ಯ ಬೃಂದಾವನದ ಚಿಂತನೆಯನ್ನ, ಆ ಬೃಂದಾವನದಲ್ಲಿ ರಾಯರೊಬ್ಬರೇ ಇಲ್ಲ, ಯಾರ್ಯಾರಿದ್ದಾರೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಆಚಾರ್ಯರು ತಿಳಿಸಿದ್ದಾರೆ. ಹೀಗೆ ನಾವು ಬೃಂದಾವನ ಪ್ರದಕ್ಷಿಣೆಯಿಂದ ಏನ್ ಫಲ ಪಡ್ಕೊಂತೇವೆ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಹೀಗೆ ಭವ್ಯ ಬೃಂದಾವನದ ಚಿಂತನೆ ಮತ್ತಷ್ಟು ರಾಯರ ಬಗ್ಗಿನ ಚಿಂತನೆಯನ್ನ ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।